ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಅತಿ ಪವಿತ್ರವಾದ Subrahmanya Shashti. ಈ ದಿನ ಅದೃಷ್ಟವಂತರು ಮಾತ್ರ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತನ ಕಥೆಯನ್ನು ಕೇಳುತ್ತಾರೆ. ಈ ಕಥೆಯನ್ನು ಯಾರು ಕೇಳುತ್ತಾರೋ ಜನ್ಮಗಳ ಪಾಪಗಳು ಮತ್ತು ದೋಷಗಳು ನಾಶವಾಗುತ್ತವೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪೂರ್ವಕಾಲದಲ್ಲಿ ಮಲ್ಲಾಪುರ ಎಂಬ ಒಂದು ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ನಾಗಪ್ಪ ಮತ್ತು ಲಲಿತಾ ಎಂಬ ಬಡ ದಂಪತಿಗಳು ವಾಸಿಸುತ್ತಿದ್ದರು. ಅವರು ಕಾಡಿನಲ್ಲಿ ಸಿಗುವ ವನಮೂಲಿಕೆಗಳು ಮತ್ತು ಕಟ್ಟಿಗೆಯನ್ನು ಸಂಗ್ರಹಿಸಿ ರಾಜ್ಯದಲ್ಲಿ ಮಾರಾಟ ಮಾಡುತ್ತಾ ಅದರಿಂದ ಸಿಗುವ ಹಣದಿಂದ ಜೀವನ ಸಾಗಿಸುತ್ತಿದ್ದರು. ನಾಗಪ್ಪ ಮತ್ತು ಲಲಿತಾ ಕುಮಾರಸ್ವಾಮಿಯ ಭಕ್ತರಾಗಿದ್ದರು. ಮಕ್ಕಳು ಇಲ್ಲದ ಕಾರಣ ಅವರು ಬಹಳ ಭಕ್ತಿ ಶ್ರದ್ಧೆಗಳಿಂದ ಕುಮಾರಸ್ವಾಮಿಯನ್ನು ಪೂಜಿಸುತ್ತಿದ್ದರು. ನಾಗಪ್ಪನು ಪ್ರತಿದಿನ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಎಂದು ಹೇಳುತ್ತಲೇ ಇರುತ್ತಿದ್ದನು. ಕೊನೆಗೆ ಅವರ ಭಕ್ತಿಗೆ ಮೆಚ್ಚಿ ಸುಬ್ರಹ್ಮಣ್ಯ ಸ್ವಾಮಿಯು ಅವರಿಗೆ ಒಂದು ಪುತ್ರ ಸಂತಾನದ ಭಾಗ್ಯವನ್ನು ಕರುಣಿಸುತ್ತಾನೆ. ಕೆಲವು ತಿಂಗಳ ನಂತರ ಅವರಿಗೆ ಒಬ್ಬ ಗಂಡು ಮಗು ಜನಿಸುತ್ತಾನೆ. ಆ ಮಗುವಿಗೆ ದಂಡಪ್ಪ ಎಂದು ಹೆಸರಿಡುತ್ತಾರೆ. ಅವರು ತಮ್ಮಲ್ಲಿ ಏನು ಇರುತ್ತಿತ್ತೋ ಅದರಿಂದಲೇ ಅವರು ಮಗುವನ್ನು ಪ್ರೀತಿಯಿಂದ ಬೆಳೆಸಿದರು. ಅವರು ತಾವೇನು ತಿನ್ನದಿದ್ದರೂ ಸಹ ದಂಡಪ್ಪನಿಗೆ ಊಟ ಕೊಡುತ್ತಿದ್ದರು. ಹೀಗೆ ವರ್ಷಗಳು ಕಳೆದವು. ದಂಡಪ್ಪನಿಗೆ 5 ವರ್ಷವಾಯಿತು. ತನ್ನ ತಂದೆ ನಾಗಪ್ಪ ಯಾವಾಗಲೂ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಎಂದು ಹೇಳುವುದನ್ನು ಆ ಹುಡುಗ ಗಮನಿಸಿದ ದಂಡಪ್ಪ ಕೂಡ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಎಂದು ಹೇಳುತ್ತಲೇ ಇರುತ್ತಿದ್ದ. ಹೀಗೆ ದಿನಗಳು ಕಳೆದವು. ಈ ಸಮಯದಲ್ಲಿ ಆ ರಾಜ್ಯದಲ್ಲಿ ಒಂದು ಭಯಂಕರವಾದ ರೋಗ ಹರಡಿತು. ಅನೇಕ ಜನರಿಗೆ ಸರಿಯಾದ ವೈದ್ಯಕೀಯ ಸಹಾಯ ಸಿಗಲಿಲ್ಲ. ಹಾಗಾಗಿ ಅವರು ಸಾಯುತ್ತಾ ಹೋದರು. ಹಣವಿದ್ದವರು ಮಾತ್ರ ಚಿಕಿತ್ಸೆ ಪಡೆದುಕೊಂಡು ಬದುಕಲು ಸಾಧ್ಯವಾಯಿತು. ಮಲ್ಲಾಪುರವು ರಾಜ್ಯದ ಒಂದು ಮೂಲೆಯಲ್ಲಿದ್ದ ಕಾರಣ ಮಹಾರಾಜ ವಿಕ್ರಮವರ್ಧನಿಗೆ ಅಲ್ಲಿಗೆ ವೈದ್ಯರನ್ನು ಕಳುಹಿಸಲು ಆಗಲಿಲ್ಲ. ಹೀಗಾಗಿ ಆ ಊರಿನ ಜನರಿಗೆ ಸರಿಯಾದ ಚಿಕಿತ್ಸೆ ಸಿಗದೆ ಅವರು ಸಾಯುತ್ತಾ ಇದ್ದರು. ಕೊನೆಗೆ ದಂಡಪ್ಪನ ತಂದೆ ತಾಯಿಗಳಾದ ನಾಗಪ್ಪ ಮತ್ತು ಲಲಿತಾ ಸಹ ಅದೇ ರೋಗದಿಂದ ಹಾಸಿಗೆ ಹಿಡಿಯುತ್ತಾರೆ. ಅವರ ಕೊನೆಯ ಕ್ಷಣಗಳು ಸಮೀಪಿಸಿದಾಗ ತಂದೆ ನಾಗಪ್ಪನು ದಂಡಪ್ಪನಿಗೆ ಹೀಗೆ ಹೇಳುತ್ತಾನೆ, ಮಗು ದಂಡಪ್ಪ, ನಮ್ಮ ಕೊನೆಯ ಗಳಿಗೆಗಳು ಹತ್ತಿರ ಬಂದಿವೆ. ನಾವು ಬದುಕುವುದು ಬಹಳ ಕಷ್ಟ.
ನೀನು ಹುಷಾರಾಗಿರು ಮಗು ಎಂದು ಹೇಳುತ್ತಾನೆ. ತನ್ನ ಮಗನಿಗೆ ಎಚ್ಚರಿಕೆಗಳನ್ನು ಕೊಟ್ಟ ನಂತರ ಅವರು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥಿಸಿ ಹೀಗೆ ಹೇಳುತ್ತಾರೆ: ಸ್ವಾಮಿ ಸುಬ್ರಹ್ಮಣ್ಯೇಶ್ವರ, ನಿನ್ನ ವರಪ್ರಸಾದವನ್ನು ಅನಾಥನಾಗಿ ಬಿಟ್ಟು ಹೋಗುತ್ತಿದ್ದೇವೆ. ಇನ್ನು ಮುಂದೆ ನೀನೇ ಅವನಿಗೆ ದಿಕ್ಕು, ನೀನೇ ರಕ್ಷಕ. ಈ ಮಾತುಗಳ ನಂತರ ನಾಗಪ್ಪ ಮತ್ತು ಲಲಿತಾ ಇಬ್ಬರು ದಂಡಪ್ಪನ ಕಣ್ಣು ಮುಂದೆಯೇ ಸತ್ತು ಹೋಗುತ್ತಾರೆ. ಆ ಗ್ರಾಮದಲ್ಲಿ ದಂಡಪ್ಪನಿಗೆ ಆಶ್ರಯ ನೀಡುವವರು ಯಾರೂ ಇರಲಿಲ್ಲ. ತಂದೆ ತಾಯಿ ಇಲ್ಲದೆ ಅವನು ಅನಾಥನಾಗಿ ಒಬ್ಬನೇ ಬದುಕುತ್ತಿದ್ದನು. ಅವನು ದೇವಸ್ಥಾನದ ಮುಂದೆ ಇಟ್ಟ ಪ್ರಸಾದಗಳನ್ನು ಮತ್ತು ಕಾಡಿನಲ್ಲಿ ಸಿಗುವ ಹಣ್ಣುಗಳನ್ನು ತಿನ್ನುತ್ತಾ ಜೀವನ ನಡೆಸುತ್ತಿದ್ದನು. ಆದರೆ ಅವನ ಮನಸ್ಸಿನಲ್ಲಿ ಯಾವಾಗಲೂ ಒಂದು ನೋವಿತ್ತು. ಅವನ ಕಣ್ಣು ಮುಂದೆಯೇ ತಂದೆ ತಾಯಿ ಸತ್ತು ಹೋಗಿದ್ದು ಮತ್ತೆ ಮತ್ತೆ ನೆನಪಾಗುತ್ತಲೇ ಇರುತ್ತಿತ್ತು. ದಂಡಪ್ಪನಿಗೆ ಗೊತ್ತಿಲ್ಲದಂತೆ ಒಂದು ನವಿಲು ಯಾವಾಗಲೂ ಅವನನ್ನು ಹಿಂಬಾಲಿಸುತ್ತಾ ಇತ್ತು. ಅವನು ಎಲ್ಲಿಗೆ ಹೋದರೂ ಆ ನವಿಲು ಅವನ ಹಿಂದೆಯೇ ಹೋಗುತ್ತಾ ಇತ್ತು. ಹೀಗೆ ಹಲವು ವರ್ಷಗಳು ಕಳೆದ ನಂತರ ದಂಡಪ್ಪನು ಬೆಳೆದು ದೊಡ್ಡವನಾದ. ಆದರೆ ಅವರ ಊರು ಮೂಲೆಯಲ್ಲಿ ಇದ್ದಿದ್ದರಿಂದ ಜನರಿಗೆ ಸರಿಯಾದ ವೈದ್ಯಕೀಯ ಸಹಾಯ ಸಿಗದೆ ಸತ್ತಿದ್ದು ಅವನ ಮನಸ್ಸಿಗೆ ಸ್ವಲ್ಪವೂ ಸಮಾಧಾನ ಕೊಡಲಿಲ್ಲ. ಆ ಊರಿನವರಿಗಾಗಿ ಏನಾದರೂ ಮಾಡಬೇಕು ಎಂಬ ಗಟ್ಟಿ ನಿರ್ಧಾರ ಅವನಲ್ಲಿ ಮೂಡಿತು. ಅಂದಿನಿಂದ ಅವನು ಕಳ್ಳನಾಗಿ ಬದಲಾದ. ದಾರಿಯಲ್ಲಿ ಸಿಕ್ಕವರನ್ನು ದರೋಡೆ ಮಾಡಿ ಆ ಹಣವನ್ನು ತನ್ನಂತೆಯೇ ಅನಾಥರಾದ ಎಲ್ಲರಿಗೂ ಕೊಡುತ್ತಿದ್ದನು. ಹೀಗೆ ಕೆಲವು ದಿನಗಳು ಕಳೆದ ಮೇಲೆ ಒಂದು ದಿನ ದಂಡಪ್ಪನು ಹೀಗೆ ಯೋಚಿಸುತ್ತಾನೆ: ಸಾಯಲಿ ಬದುಕಲಿ, ಏನಾದರೂ ಆಗಲಿ, ಇನ್ನು ಮುಂದೆ ಹೀಗೆ ಚಿಕ್ಕ ಪುಟ್ಟ ಕಳ್ಳತನಗಳನ್ನು ಮಾಡುವುದಲ್ಲ. ನನ್ನ ತಂದೆ ತಾಯಿ ಸಾಯಲು ಕಾರಣರಾದ ಈ ರಾಜ ವಿಕ್ರಮವರ್ಧನನ ಅರಮನೆಯಲ್ಲಿ ಕಳ್ಳತನ ಮಾಡಬೇಕು ಎಂದು ನಿರ್ಧರಿಸುತ್ತಾನೆ. ರಾಜ ವಿಕ್ರಮವರ್ಧನಿಗೆ 5 ವರ್ಷದ ಒಬ್ಬನೇ ಒಬ್ಬ ಮಗನಿದ್ದ. ಆ ಮಗನಿಗೆ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸುವ ಸಮಯ ಬಂದಿತ್ತು. ಅದಕ್ಕಾಗಿ ಮಹಾರಾಜ ಮತ್ತು ರಾಣಿ ಇಬ್ಬರು ಚರ್ಚೆ ಮಾಡುತ್ತಿದ್ದರು. ಇದೇ ಸಮಯದಲ್ಲಿ ಅರಮನೆಯಲ್ಲಿ ಕಳ್ಳತನ ಮಾಡಲು ಬಂದಿದ್ದ ದಂಡಪ್ಪನು ಒಂದು ಮೂಲೆಯಲ್ಲಿ ಅಡಗಿ ಕುಳಿತ ಅವರು ಮಾತನಾಡುವುದನ್ನು ಕೇಳುತ್ತಿದ್ದನು. ಮಹಾರಾಜನು ರಾಣಿಯೊಂದಿಗೆ ಹೀಗೆ ಹೇಳುತ್ತಾನೆ: ನಾನು ನಮ್ಮ ಮಗನಿಗೆ ಗುರುಗಳ ಹತ್ತಿರ ಅಲ್ಲದೆ ಸಾಧುಗಳ ಹತ್ತಿರ ವಿದ್ಯಾಭ್ಯಾಸ ಹೇಳಿಸಬೇಕು ಎಂದು ಬಯಸುತ್ತಿದ್ದೇನೆ ಎಂದು ಹೇಳುತ್ತಾನೆ. ಅದಕ್ಕೆ ರಾಣಿಯು ಆಶ್ಚರ್ಯದಿಂದ ಕೇಳುತ್ತಾಳೆ, ಏಕೆ ಮಹಾರಾಜ, ನಮ್ಮ ರಾಜ್ಯದಲ್ಲಿಯೇ ಅನೇಕ ಶ್ರೇಷ್ಠ ಗುರುಗಳು ಇದ್ದಾರಲ್ಲವೇ? ಅವರೆಲ್ಲರನ್ನೂ ಬಿಟ್ಟು ಕಾಡಿನಲ್ಲಿ ಸಂಚರಿಸುವ ಸಾಧುಗಳ ಬಳಿ ವಿದ್ಯೆ ಕಲಿಯಲು ಸೇರಿಸುತ್ತೇನೆ ಎನ್ನುತ್ತಿದ್ದೀರಿ. ಅದಕ್ಕೆ ಕಾರಣವೇನು ಎಂದು ಕೇಳುತ್ತಾಳೆ. ಅದಕ್ಕೆ ಮಹಾರಾಜನು ಹೀಗೆ ಉತ್ತರಿಸುತ್ತಾನೆ, ನಮ್ಮ ಮಗನ ಜಾತಕದಲ್ಲಿ ಒಂದು ವಿಶೇಷವಿದೆ. ಅವನು ಸಾಧುವಾಗುತ್ತಾನೆ, ಇಲ್ಲವಾದರೆ ಮಹಾರಾಜನಾಗುತ್ತಾನೆ ಎಂದು ಇದೆ. ಆದ್ದರಿಂದ ಅವನನ್ನು ಒಬ್ಬ ಸಾಧುವಿನ ಬಳಿ ಸೇರಿಸಿ ವಿದ್ಯಾಭ್ಯಾಸ ಮಾಡಿಸಿದರೆ ಅವನು ಶ್ರೇಷ್ಠ ಸಾಧುವಾದರೂ ಆಗಬಹುದು. ಒಂದು ವೇಳೆ ವಿಧಿಬರಹ ಆಗಿದ್ದರೆ ಅವನು ಜೀವನ ಪರ್ಯಂತ ಶ್ರೇಷ್ಠ ಮಹಾರಾಜನಾಗಿಯೇ ಉಳಿಯುತ್ತಾನೆ. ಮಹಾರಾಣಿ, ನಾನು ಕೇಳಿರುವಂತೆ ನಮ್ಮ ರಾಜ್ಯದ ಹತ್ತಿರದ ಕಾಡಿನಲ್ಲಿ 4 ಜನ ಮಹಾಸಾಧುಗಳು ಇದ್ದಾರಂತೆ. ನಾನು ಅವರ ಬಳಿಗೆ ಹೋಗಿ ಅವರಲ್ಲಿ ಯಾರು ಶ್ರೇಷ್ಠರು ಎಂದು ಪರೀಕ್ಷೆ ಮಾಡುತ್ತೇನೆ. ನಂತರ ಆ ಶ್ರೇಷ್ಠ ಸಾಧುವಿನ ಬಳಿ ನಮ್ಮ ಮಗನನ್ನು ವಿದ್ಯೆ ಕಲಿಯಲು ಸೇರಿಸುತ್ತೇನೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಮಹಾರಾಣಿಯು, ನಿಮ್ಮ ಯೋಚನೆ ಚೆನ್ನಾಗಿದೆ ಮಹಾರಾಜ, ನಿಮಗೆ ಹೇಗೆ ಇಷ್ಟವೋ ಹಾಗೇ ಮಾಡಿ. ನಮ್ಮ ಮಗನ ಭವಿಷ್ಯವೇ ನಮಗೆ ಮುಖ್ಯ ಎಂದು ಹೇಳುತ್ತಾಳೆ. ಮಹಾರಾಜ ಮತ್ತು ಮಹಾರಾಣಿಯ ಮಾತುಗಳನ್ನು ಅಡಗಿ ಕುಳಿತು ಕೇಳುತ್ತಿದ್ದ ದಂಡಪ್ಪನು ಹೀಗೆ ಯೋಚಿಸುತ್ತಾನೆ, ನಾನು ಕಳ್ಳತನ ಮಾಡಿದರೆ ಕೇವಲ ಸ್ವಲ್ಪ ಹಣವನ್ನು ಮಾತ್ರ ಕದಿಯಬಹುದು. ಅದರ ಬದಲು ಸಾಧುವಿನ ವೇಷ ಹಾಕಿಕೊಂಡು ಮಹಾರಾಜ ಮಗನಿಗೆ ಗುರುವಾಗಿ ಬಿಟ್ಟರೆ ಆ ನಂತರ ಇಡೀ ರಾಜ್ಯವನ್ನೇ ನನ್ನ ಹಿಡಿತಕ್ಕೆ ತೆಗೆದುಕೊಳ್ಳಬಹುದು. ಹೀಗೆ ಯೋಚಿಸಿದ ದಂಡಪ್ಪನು ತಕ್ಷಣವೇ ಓಡಿ ಕಾಡಿಗೆ ಹೋಗುತ್ತಾನೆ. ಆ 4 ಜನ ಮಹಾಸಾಧುಗಳು ಎಲ್ಲೆಲ್ಲಿ ಇದ್ದಾರೆ ಎಂದು ಹುಡುಕಲು ಪ್ರಾರಂಭಿಸಿದ. ದಂಡಪ್ಪನಿಗೆ ಮೊದಲು ತಪಸ್ಸು ಮಾಡುತ್ತಿದ್ದ ಒಬ್ಬ ಸಾಧು ಕಾಣಿಸಿದ. ದಂಡಪ್ಪನು ಅವನ ಬಳಿಗೆ ಹೋಗಿ ಹೀಗೆ ಕೇಳುತ್ತಾನೆ, ಸ್ವಾಮಿ, ನಾನು ಒಳ್ಳೆಯ ನಡತೆಯನ್ನು ಕಲಿಯಬೇಕೆಂದು ಬಯಸುತ್ತಿದ್ದೇನೆ. ನಾನು ನಿಮ್ಮ ಶಿಷ್ಯನಾಗಿರುತ್ತೇನೆ. ದಯವಿಟ್ಟು ನನಗೆ ಒಂದು ಒಳ್ಳೆಯ ಮಾತನ್ನು ಹೇಳಿ ಎಂದು ಕೇಳುತ್ತಾನೆ. ಆಗ ಆ ಸಾಧುವು ಹೀಗೆ ಹೇಳುತ್ತಾನೆ, ನೋಡು ಮಗು, ಸುಳ್ಳು ಮಾತನಾಡಬಾರದು. ಸತ್ಯಕ್ಕೆ ಇರುವ ಬೆಲೆ ಇನ್ಯಾವುದಕ್ಕೂ ಇಲ್ಲ. ಯಾವುದೇ ಪರಿಸ್ಥಿತಿಯಲ್ಲೂ ಸತ್ಯವನ್ನು ಮಾತ್ರ ಬಿಡಬೇಡ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ದಂಡಪ್ಪನು ಹೀಗೆ ಹೇಳುತ್ತಾನೆ, ಸ್ವಾಮಿ, ಇಷ್ಟೇನಾ? ಕೇವಲ ಸತ್ಯವನ್ನು ಮಾತ್ರ ನಂಬಿಕೊಳ್ಳಬೇಕು ಅಷ್ಟೇ ಅಲ್ಲವೇ ಎಂದು ಕೇಳುತ್ತಾನೆ. ಅದಕ್ಕೆ ಆ ಸಾಧುವು, ಹೌದು ಮಗು, ಸತ್ಯವನ್ನು ಮಾತ್ರ ನಂಬಿಕೋ, ಎಂದಿಗೂ ಸತ್ಯದ ಮಾರ್ಗವನ್ನು ಬಿಡಬೇಡ, ಸುಳ್ಳು ಹೇಳಬಾರದು ಎಂದು ಹೇಳುತ್ತಾನೆ.
ಆ ಸಾಧುವಿನ ಬಳಿ ಅನುಮತಿ ಪಡೆದ ದಂಡಪ್ಪನು ಮತ್ತೊಬ್ಬ ಸಾಧುವನ್ನು ಹುಡುಕಿಕೊಂಡು ಹೊರಟನು. ದಂಡಪ್ಪನಿಗೆ ಇನ್ನೊಬ್ಬ ಸಾಧುವನ್ನು ನೋಡಿದ ತಕ್ಷಣ ಅವನು ಅವರ ಹತ್ತಿರ ಹೋಗಿ ಹೀಗೆ ಕೇಳುತ್ತಾನೆ, ಸ್ವಾಮಿ, ನಾನು ಒಳ್ಳೆಯ ನಡತೆಯಿಂದ ಇರಬೇಕು ಎಂದು ಬಯಸುತ್ತಿದ್ದೇನೆ. ನನಗೆ ಒಂದು ಒಳ್ಳೆಯ ಮಾತನ್ನು ಹೇಳಿ, ನಾನು ಅದನ್ನು ಪಾಲಿಸುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಆ ಸಾಧುವು ಹೀಗೆ ಹೇಳುತ್ತಾನೆ, ನೋಡು ಮಗು, ನೀನು ಒಳ್ಳೆಯ ನಡತೆಯಿಂದ ಇರುತ್ತೇನೆ ಎಂದು ಹೇಳುತ್ತಿದ್ದೀಯಾ, ಬಹಳ ಸಂತೋಷ. ನಿನಗೆ ಒಂದು ಮುಖ್ಯ ವಿಷಯವನ್ನು ಹೇಳುತ್ತೇನೆ, ಗಮನವಿಟ್ಟು ಕೇಳು. ಇತರರು ಸಹ ನಿನ್ನಂತೆಯೇ ಎಂದು ತಿಳಿದುಕೋ. ಪ್ರಪಂಚದಲ್ಲಿರುವ ಪ್ರತಿಯೊಂದು ಪ್ರಾಣಿಯೂ ನಿನ್ನಂತೆಯೇ, ಎಲ್ಲವೂ ಭಗವಂತನ ರೂಪವೇ ಆಗಿದೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ದಂಡಪ್ಪನು, ಇನ್ನೇನಾದರೂ ಹೇಳುತ್ತೀರಾ ಎಂದು ಕೇಳುತ್ತಾನೆ. ಅದಕ್ಕೆ ಸಾಧುವು, ಇನ್ನೇನೂ ಇಲ್ಲ ಮಗು, ಪ್ರಪಂಚದಲ್ಲಿರುವ ಪ್ರತಿಯೊಂದು ಪ್ರಾಣಿಯೂ ನಿನ್ನಂತೆಯೇ ಎಂದು ತಿಳಿದುಕೋ ಎಂದು ಹೇಳಿ ಆ ಸಾಧುವು ಮತ್ತೆ ಧ್ಯಾನದಲ್ಲಿ ಮುಳುಗಿ ಹೋಗುತ್ತಾನೆ. ಅಲ್ಲಿಂದ ದಂಡಪ್ಪನು ಮತ್ತೊಬ್ಬ ಸಾಧುವಿನ ಬಳಿಗೆ ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಮೂರನೆಯ ಸಾಧುವಿನ ಹತ್ತಿರ ತಲುಪಿ ಹೀಗೆ ಹೇಳುತ್ತಾನೆ, ಸ್ವಾಮಿ, ನಾನು ಒಳ್ಳೆಯ ನಡತೆಯಿಂದ ಬದುಕಬೇಕು ಎಂದು ಬಯಸುತ್ತಿದ್ದೇನೆ. ನನಗೆ ಒಂದು ಒಳ್ಳೆಯ ಮಾತನ್ನು ಹೇಳಿ, ನಾನು ಅದನ್ನು ತಪ್ಪದೇ ಪಾಲಿಸುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಆ ಸಾಧುವು ಹೀಗೆ ಹೇಳುತ್ತಾನೆ, ಮಗು, ನೀನು ಒಳ್ಳೆಯ ನಡತೆಯಿಂದ ಇರಬೇಕು ಎಂದು ಬಯಸುತ್ತಿರುವುದು ಬಹಳ ಸಂತೋಷ. ನೀನು ಕೇಳಿದಂತೆಯೇ ನಿನಗೆ ಒಂದು ಒಳ್ಳೆಯ ಮಾತನ್ನು ಹೇಳುತ್ತೇನೆ, ಗಮನವಿಟ್ಟು ಕೇಳು. ಈ ಲೋಕದಲ್ಲಿ ಭಗವಂತನನ್ನು ಬಿಟ್ಟು ಬೇರೇನೂ ಇಲ್ಲ ಎಂದು ತಿಳಿದುಕೋ. ಎಲ್ಲದಕ್ಕೂ ಭಗವಂತನೇ ಆಧಾರ ಎಂದು ಭಾವಿಸಬೇಕು. ಪ್ರತಿಯೊಂದಕ್ಕೂ ದೇವರೇ ದಿಕ್ಕು ಎಂದು ನಂಬಬೇಕು ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ದಂಡಪ್ಪನು ಹೀಗೆ ಹೇಳುತ್ತಾನೆ, ಸ್ವಾಮಿ, ಇನ್ನೇನಾದರೂ ಹೇಳುವುದಿದೆಯೇ ಎಂದು ಕೇಳುತ್ತಾನೆ. ಅದಕ್ಕೆ ಸಾಧುವು, ಇನ್ನೇನೂ ಇಲ್ಲ ಮಗು, ಎಲ್ಲದಕ್ಕೂ ಭಗವಂತನೇ ದಿಕ್ಕು ಎಂದು ಭಾವಿಸು ಎಂದು ಹೇಳಿ ಆ ಮೂರನೆಯ ಸಾಧುವು ಕೂಡ ಧ್ಯಾನದಲ್ಲಿ ಮುಳುಗಿ ಹೋಗುತ್ತಾನೆ. ಇನ್ನು ದಂಡಪ್ಪನು ಅಲ್ಲಿಂದ ಹೊರಟು ನಾಲ್ಕನೆಯ ಸಾಧುವಿನ ಬಳಿಗೆ ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ತಲುಪಿ ನಾಲ್ಕನೇ ಸಾಧುವೊಂದಿಗೆ ಹೀಗೆ ಹೇಳುತ್ತಾನೆ, ಸ್ವಾಮಿ, ನಾನು ಒಳ್ಳೆಯ ನಡತೆಯಿಂದ ಬದುಕಬೇಕು ಎಂದು ಬಯಸುತ್ತಿದ್ದೇನೆ. ನನಗೆ ಒಂದು ಒಳ್ಳೆಯ ಮಾತನ್ನು ಹೇಳಿ, ನಾನು ಅದನ್ನು ತಪ್ಪದೇ ಪಾಲಿಸುತ್ತೇನೆ ಎಂದು ಕೇಳುತ್ತಾನೆ. ಅದಕ್ಕೆ ಆ ಸಾಧುವು ಹೀಗೆ ಹೇಳುತ್ತಾನೆ, ದಯೆ ಇರಲಿ ಮಗು, ಈ ಭಗವಂತನ ಸೃಷ್ಟಿಯಲ್ಲಿ ಪ್ರತಿಯೊಂದು ಪ್ರಾಣಿಯ ಬಗ್ಗೆಯೂ ದಯೆಯಿಂದ ಇರಬೇಕು. ಪ್ರತಿಯೊಂದು ಪ್ರಾಣಿಯೂ ಭಗವಂತನ ರೂಪವೇ ಆಗಿದೆ ಎಂದು ಹೇಳುತ್ತಾನೆ.
ಅದಕ್ಕೆ ದಂಡಪ್ಪನು, ಸ್ವಾಮಿ, ಇನ್ನೇನಾದರೂ ಇದೆಯೇ ಎಂದು ಕೇಳುತ್ತಾನೆ. ಅದಕ್ಕೆ ಸಾಧುವು, ಇನ್ನೇನೂ ಇಲ್ಲ ಮಗು, ಪ್ರತಿಯೊಂದು ಪ್ರಾಣಿಯ ಬಗ್ಗೆಯೂ ದಯೆಯಿಂದ ಇರುವುದನ್ನೇ ನಿನ್ನ ಗುರಿಯಾಗಿ ಇಟ್ಟಿಕೋ ಎಂದು ಹೇಳಿ ಆ ನಾಲ್ಕನೆಯ ಸಾಧುವು ಕೂಡ ಧ್ಯಾನದಲ್ಲಿ ಮುಳುಗಿ ಹೋಗುತ್ತಾನೆ. ದಂಡಪ್ಪನು ಈ ನಾಲ್ಕು ಸಾಧುಗಳು ಹೇಳಿದ ವಿಷಯಗಳನ್ನು ಮನಸ್ಸಿನಲ್ಲಿ ನೆನಪಿಟ್ಟುಕೊಂಡ ನಂತರ ಅವನು ಸಾಧುವಿನ ವೇಷ ಧರಿಸಿದ. ಒಂದು ಮರದ ಕೆಳಗೆ ತಾನು ಸಹ ಒಬ್ಬ ಸಾಧುವಿನಂತೆ ಕುಳಿತುಕೊಂಡ. ರಾಜ ವಿಕ್ರಮವರ್ಧನನು ಬರುವುದಕ್ಕಾಗಿ ಕಾಯುತ್ತಿದ್ದನು. ಆಗ ಅವನು ಹೀಗೆ ಯೋಚಿಸುತ್ತಾನೆ, ನಾನು ಇಲ್ಲಿಂದ ಎದ್ದೊಳ್ಬಾರದು. ಒಂದು ವೇಳೆ ಎದ್ದರೆ ಈ ಮಧ್ಯೆ ಮಹಾರಾಜರು ಬಂದರೆ ನಾನು ಅವರಿಗೆ ಕಾಣಿಸುವುದಿಲ್ಲ. ಆದ್ದರಿಂದ ನಾನು ಇದೇ ವೇಷದಲ್ಲಿ ಹಾಗೆಯೇ ಇರಬೇಕು ಎಂದು ನಿರ್ಧರಿಸಿ ಅಲ್ಲೇ ಕುಳಿತುಕೊಳ್ಳುತ್ತಾನೆ. ಹೀಗೆ ಕೆಲವು ದಿನಗಳು ಕಳೆದವು. ಆ ದೇಶದ ಮಹಾರಾಜ ವಿಕ್ರಮವರ್ಧನನು ಒಬ್ಬೊಬ್ಬ ಸಾಧುವಿನ ಬಳಿಗೆ ಹೋಗುತ್ತಾ ಹೋದ. ಆ ಸಾಧುಗಳಲ್ಲಿ ಯಾರು ಶ್ರೇಷ್ಠರು ಎಂದು ಪರೀಕ್ಷೆ ಮಾಡುವುದಕ್ಕಾಗಿ ಮಹಾರಾಜನು ಮೊದಲು ಮೊದಲನೆಯ ಸಾಧುವಿನ ಬಳಿಗೆ ಹೋಗುತ್ತಾನೆ. ಮೊದಲ ಸಾಧುವು ದಂಡಪನಿಗೆ ಯಾವ ವಿಷಯವನ್ನು ಹೇಳಿದ್ದನೋ ಅದೇ ವಿಷಯವನ್ನು ರಾಜನಿಗೂ ಹೇಳುತ್ತಾನೆ. ಎರಡನೆಯ ಸಾಧುವು ಸಹ ದಂಡಪ್ಪನಿಗೆ ಹೇಳಿದ ಅದೇ ವಿಷಯವನ್ನು ಮಹಾರಾಜನಿಗೆ ಹೇಳುತ್ತಾನೆ. ಉಳಿದ ಇಬ್ಬರು ಸಾಧುಗಳು ಸಹ ದಂಡಪ್ಪನಿಗೆ ಯಾವ ವಿಷಯಗಳನ್ನು ಹೇಳಿದ್ದರೋ ಅದೇ ವಿಷಯಗಳನ್ನು ಮಹಾರಾಜನಿಗೆ ಹೇಳಿದರು. ಪ್ರತಿಯೊಬ್ಬ ಸಾಧುವು ಒಂದೊಂದು ವಿಷಯವನ್ನು ಮಾತ್ರ ಹೇಳಿದನು. ಮಹಾರಾಜನು ಮತ್ತೆ ರಾಜ್ಯಕ್ಕೆ ಹೊರಡಲು ಸಿದ್ಧನಾಗಿದ್ದ. ಈ ನಡುವೆ ಸಾಧುವಿನ ವೇಷದಲ್ಲಿದ್ದ ದಂಡಪ್ಪ ಅಲ್ಲಿ ಕಾಣಿಸಿಕೊಂಡ. ಮಹಾರಾಜನು ತನ್ನ ಮಂತ್ರಿಯೊಂದಿಗೆ ಹೀಗೆ ಹೇಳುತ್ತಾನೆ, ಮಹಾಮಂತ್ರಿ, ಈ ಸಾಧು ಯಾರು? ನಮ್ಮ ನಗರದಲ್ಲಿ ಎಲ್ಲರೂ ನಾಲ್ಕು ಜನ ಸಾಧುಗಳು ಮಾತ್ರ ಇದ್ದಾರೆ ಎಂದು ಹೇಳುತ್ತಾರಲ್ಲವೇ? ಒಮ್ಮೆ ಈತನನ್ನು ಪರೀಕ್ಷೆ ಮಾಡೋಣ, ಆಮೇಲೆ ನಮ್ಮ ರಾಜ್ಯಕ್ಕೆ ಹೋಗೋಣ ಎಂದು ಹೇಳಿ ಮಹಾರಾಜನು ದಂಡಪ್ಪನ ಬಳಿಗೆ ಬಂದು ಹೀಗೆ ಕೇಳುತ್ತಾನೆ, ಸ್ವಾಮಿ, ನಿಮಗೆ ನನ್ನ ಪಾದಾಭಿವಂದನೆಗಳು. ದಯವಿಟ್ಟು ನನ್ನನ್ನು ಅನುಗ್ರಹಿಸಿ, ನನಗೆ ಏನಾದರೂ ಒಳ್ಳೆಯ ಮಾತುಗಳನ್ನು ಹೇಳಿ ಎಂದು ಹೇಳುತ್ತಾನೆ. ಆಗ ದಂಡಪ್ಪನು ಆ ನಾಲ್ಕು ಸಾಧುಗಳು ಹೇಳಿದ ನಾಲ್ಕು ವಿಷಯಗಳನ್ನು, ಅದರ ಜೊತೆಗೆ ತಾನು ಸ್ವತಃ ಒಂದು ವಿಷಯವನ್ನು ಮಹಾರಾಜನಿಗೆ ಹೇಳಿದ. ಮಹಾರಾಜನು ಅದನ್ನು ಕೇಳಿ ಅರಮನೆಗೆ ಹೋಗುತ್ತಾನೆ. ಮಹಾರಾಜನು ಹೋದ ಕೆಲವೇ ಕ್ಷಣಗಳಲ್ಲಿ ದಂಡಪ್ಪನು ಅರಮನೆಯಲ್ಲಿ ನಿಜವಾಗಿ ಏನು ನಡೆಯುತ್ತಿದೆ ಎಂದು ತಿಳಿಯಲು ತನ್ನ ಸಾಧುವಿನ ವೇಷವನ್ನು ಬಿಚ್ಚಿ ಸಾಮಾನ್ಯ ರೂಪಕ್ಕೆ ಬದಲಾದ. ನಂತರ ಮಹಾರಾಜನ ಅರಮನೆಗೆ ಹೋಗುತ್ತಾನೆ. ಮಹಾರಾಜನು ಅರಮನೆಯಲ್ಲಿ ಮಹಾರಾಣಿಯೊಂದಿಗೆ ಮಾತನಾಡುತ್ತಾ ಇದ್ದನು. ದಂಡಪ್ಪನು ಅಡಗಿಕೊಂಡು ಅವರ ಮಾತುಗಳನ್ನು ಕೇಳುತ್ತಿದ್ದನು. ಮಹಾರಾಣಿಯು ರಾಜನೊಂದಿಗೆ ಹೀಗೆ ಕೇಳುತ್ತಾಳೆ, ಏನಾಯಿತು ಮಹಾರಾಜ? ಆ ನಾಲ್ಕು ಜನ ಸಾಧುಗಳಲ್ಲಿ ಯಾರು ಶ್ರೇಷ್ಠರು ಎಂದು ನೀವು ತಿಳಿದುಕೊಂಡಿದ್ದೀರಾ? ನಮ್ಮ ಮಗನನ್ನು ಯಾರ ಬಳಿ ವಿದ್ಯೆ ಕಲಿಯಲು ಸೇರಿಸಬೇಕು ಎಂದು ನಿರ್ಧರಿಸಿದ್ದೀರಾ ಎಂದು ಕೇಳುತ್ತಾಳೆ. ಅದಕ್ಕೆ ಮಹಾರಾಜನು ಹೀಗೆ ಹೇಳುತ್ತಾನೆ, ಮಹಾರಾಣಿ, ನಾನು ನಾಲ್ಕು ಜನ ಸಾಧುಗಳು ಇರುತ್ತಾರೆ ಎಂದು ಹೋದೆ. ಆದರೆ ಅಲ್ಲಿ ಐದು ಜನ ಸಾಧುಗಳು ಇದ್ದರು. ಅವರಲ್ಲಿ ಮೊದಲ ಸಾಧುವು ಸತ್ಯವನ್ನು ಮಾತ್ರ ನಂಬಿಕೊಂಡು ಸತ್ಯವನ್ನೇ ಮಾತನಾಡಬೇಕು ಎಂದು ಹೇಳಿದರು. ಎರಡನೆಯ ಸಾಧುವು ಪ್ರಪಂಚದಲ್ಲಿರುವ ಪ್ರತಿಯೊಂದು ಪ್ರಾಣಿಯೂ ನಿನ್ನಂತೆಯೇ ಎಂದು ಹೇಳಿದರು. ಮೂರನೆಯ ಸಾಧುವು ಪ್ರತಿಯೊಂದಕ್ಕೂ ದೇವರೇ ದಿಕ್ಕು ಎಂದು ಭಾವಿಸಬೇಕು. ಎಲ್ಲದಕ್ಕೂ ನನಗೆ ಭಗವಂತನೇ ಆಧಾರ, ಭಗವಂತನನ್ನು ಬಿಟ್ಟು ಬೇರೇನೂ ಇಲ್ಲ ಎಂದು ಹೇಳಿದರು. ನಾಲ್ಕನೆಯ ಸಾಧುವು ಪ್ರತಿಯೊಂದು ಪ್ರಾಣಿಯ ಮೇಲೆಯೂ ದಯೆಯಿಂದ ಇರಬೇಕು, ಪ್ರತಿಯೊಂದು ಪ್ರಾಣಿಯೂ ಭಗವಂತನ ರೂಪವೇ ಎಂದು ಹೇಳಿದರು. ಇನ್ನು ಐದನೆಯ ಸಾಧುವು ಈ ನಾಲ್ಕು ಜನ ಸಾಧುಗಳು ಹೇಳಿದ ನಾಲ್ಕು ವಿಷಯಗಳು ಮತ್ತು ಸಾಧುಗಳ ಮಾತನ್ನು ಕೇಳಿ ಎಂದು ಹೇಳಿದರು. ಆ ನಾಲ್ಕು ಸಾಧುಗಳು ಒಂದೊಂದು ವಿಷಯವನ್ನು ಮಾತ್ರ ಹೇಳಿದರು. ಆದರೆ ಈ ಐದನೆಯ ಸಾಧುವು ಈ ಐದು ಒಳ್ಳೆಯ ವಿಷಯಗಳನ್ನು ಹೇಳಿದರು. ಈ ಐದು ಜನ ಸಾಧುಗಳಲ್ಲಿ ಅವರೇ ಶ್ರೇಷ್ಠರು. ಆದ್ದರಿಂದ ನಮ್ಮ ಮಗನನ್ನು ಅವರ ಬಳಿ ವಿದ್ಯೆ ಕಲಿಯಲು ಸೇರಿಸಬೇಕೆಂದು ನಿರ್ಧರಿಸಿದ್ದೇನೆ ಎಂದು ಹೇಳುತ್ತಾನೆ. ಇದನ್ನೆಲ್ಲ ಕೇಳಿದ ದಂಡಪ್ಪನಿಗೆ ಮಾತೇ ಬರಲಿಲ್ಲ. ಅವನು ತನ್ನ ಮನಸ್ಸಿನಲ್ಲಿ ಹೀಗೆ ಯೋಚಿಸುತ್ತಾನೆ, ಅವರು ಯಾರೋ ಸಾಧುಗಳು ಹೇಳಿದ ಮಾತುಗಳನ್ನು ನಾನು ಹೇಳಿದ್ದಕ್ಕೆ ಇಷ್ಟೊಂದು ಶ್ರೇಷ್ಠನಾದನಾ? ಮಹಾರಾಜನೇ ಸ್ವತಃ ತನ್ನ ಮಗನನ್ನು ನನ್ನ ಬಳಿ ವಿದ್ಯೆ ಕಲಿಯಲು ಕಳುಹಿಸಿ ಕಲಿಸಬೇಕೆಂದು ಬಯಸುತ್ತಿದ್ದಾನೆ ಎಂದರೆ ಆ ಮಾತುಗಳು ಎಷ್ಟು ಶ್ರೇಷ್ಠವಾದ ಮಾತುಗಳು. ಆ ನಾಲ್ಕು ಮಾತುಗಳನ್ನು ನಾನೇ ಪಾಲಿಸಿದರೆ ನಾನು ಒಬ್ಬ ಮಹಾನುಭಾವನಾಗಿ ಬಿಡುತ್ತೇನೆ ಅಲ್ಲವೇ ಎಂದು ಯೋಚಿಸಿ ನಂತರ ದಂಡಪ್ಪನು ಅಲ್ಲಿಂದ ಹೊರಟು ಹೋಗುತ್ತಾನೆ. ದೂರದ ನದಿ ತೀರಗಳಿಗೆ ಎಲ್ಲೋ ಹೋದ. ಅವನು ಹೀಗೆ ನಿರ್ಧರಿಸಿದ, ನಾನು ಒಬ್ಬ ಕಳ್ಳ, ನನಗೆ ಯಾರೂ ಇಲ್ಲ. ಇನ್ನು ಮುಂದೆ ನಾನು ಸತ್ಯವನ್ನೇ ನುಡಿಯಬೇಕು. ಪ್ರತಿಯೊಂದು ಜೀವಿಯು ನನ್ನಂತೆಯೇ ಎಂದು ಭಾವಿಸಬೇಕು. ಪ್ರತಿಯೊಂದರಲ್ಲೂ ಭಗವಂತನೇ ಇದ್ದಾನೆ ಮತ್ತು ಭಗವಂತನೇ ಸರ್ವಸ್ವ ಎಂದು ನಂಬಬೇಕು. ನನ್ನಂತಹ ವಿದ್ಯೆ ಇಲ್ಲದ ಮೂರ್ಖ ಮನುಷ್ಯನಿಗೆ ಈ ಜನರ ಮಧ್ಯೆ ಇರುವ ಅರ್ಹತೆ ಇಲ್ಲ.
ಆದ್ದರಿಂದ ನಾನು ಆ ಸಾಧುಗಳಂತೆ ಪ್ರತಿದಿನವೂ ಭಗವಂತನ ನಾಮಸ್ಮರಣೆಯಲ್ಲಿ ಇರಬೇಕು. ನನಗೆ ಬೇರೆ ಯಾವುದೇ ಮಂತ್ರಗಳು ಬರುವುದಿಲ್ಲ. ನನ್ನ ತಂದೆ ನಾಗಪ್ಪ ಚಿಕ್ಕವನಿದ್ದಾಗ ನನ್ನನ್ನು ಸುಬ್ರಹ್ಮಣ್ಯ ಸ್ವಾಮಿಯ ವರಪ್ರಸಾದವೆಂದು ಭಾವಿಸುತ್ತಿದ್ದರು. ನನ್ನ ತಂದೆ ಯಾವಾಗಲೂ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಎಂದು ಹೇಳುತ್ತಾ ಇರುತ್ತಿದ್ದರು. ಇಂದಿನಿಂದ ಅದೇ ನನ್ನ ಮಂತ್ರ. ಹೀಗೆಂದು ನಿರ್ಧರಿಸಿ ಆ ನಾಲ್ಕು ಸಾಧುಗಳು ಹೇಳಿದ ನಾಲ್ಕು ವಿಷಯಗಳನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ತನ್ನ ತಂದೆ ನಾಗಪ್ಪನು ಯಾವಾಗಲೂ ನುಡಿಯುತ್ತಿದ್ದ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಎಂದು ಸ್ಮರಿಸುತ್ತಾ ತಪಸ್ಸಿನಲ್ಲಿ ಮುಳುಗಿ ಹೋದನು. ಕೆಲವು ವರ್ಷಗಳ ನಂತರ ದಂಡಪ್ಪನು ನಿಜವಾಗಿಯೂ ಒಬ್ಬ ಸಾಧುವಿನಂತೆ ಆದನು. ಎಷ್ಟೇ ಕಷ್ಟಗಳು ಎದುರಾದರೂ ಅವನು ಚಂಚಲನಾಗುತ್ತಿರಲಿಲ್ಲ. ಒಂದು ಮಹಾಪರ್ವ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯು ದಂಡಪ್ಪನ ಮುಂದೆ ಪ್ರತ್ಯಕ್ಷರಾದರು. ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೋಡಿದ ದಂಡಪ್ಪನು ತನ್ನನ್ನು ತಾನು ಮರೆತು ಹೋದನು. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ಹೀಗೆ ಹೇಳುತ್ತಾರೆ, ದಂಡಪ್ಪ, ನೀನು ಏನು ಬಯಸಿ ಈ ತಪಸ್ಸನ್ನು ಮಾಡುತ್ತಿದ್ದೀಯಾ? ನಿನ್ನ ಕೋರಿಕೆ ಏನೆಂದು ಹೇಳು, ನಿನಗೆ ಏನು ಬೇಕು ಎಂದು ಕೇಳುತ್ತಾರೆ. ಅದಕ್ಕೆ ದಂಡಪ್ಪನು ಹೇಳುತ್ತಾನೆ, ಸ್ವಾಮಿ, ನನ್ನನ್ನು ಕರುಣಿಸು. ನನಗೆ ಯಾವುದೇ ವಿದ್ಯೆ ಇಲ್ಲ. ನನಗೆ ಒಂದು ಮಂತ್ರವನ್ನು ಹೇಳಿದರೆ ನಾನು ಆ ಮಂತ್ರದಿಂದ ತಪಸ್ಸು ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯು ಹೀಗೆ ಹೇಳುತ್ತಾರೆ, ಸರಿ ದಂಡಪ್ಪ, ಹಾಗಾದರೆ ಇಲ್ಲಿಯವರೆಗೆ ಯಾವ ಮಂತ್ರವನ್ನು ಜಪಿಸಿ ನೀನು ನನಗೆ ತಪಸ್ಸು ಮಾಡಿದ್ದೀಯಾ ಎಂದು ಕೇಳುತ್ತಾರೆ. ಅದಕ್ಕೆ ದಂಡಪ್ಪನು ಹೀಗೆ ಹೇಳುತ್ತಾನೆ, ಸ್ವಾಮಿ, ನನಗಂತೂ ಯಾವುದೇ ಮಂತ್ರಗಳು ಬರುವುದಿಲ್ಲ. ನಾನು ಒಬ್ಬ ಕಳ್ಳ. ನನಗೆ ಈ ಲೋಕದಲ್ಲಿ ಯಾರೂ ಇರಲಿಲ್ಲ. ನನಗೆ ಆ ನಾಲ್ಕು ಸಾಧುಗಳು ಹೇಳಿದ ಒಳ್ಳೆಯ ಮಾತುಗಳನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ಚಿಕ್ಕವನಾಗಿದ್ದಾಗ ನನ್ನ ತಂದೆಯವರು ಯಾವಾಗಲೂ ಸ್ಮರಿಸುತ್ತಾ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಎಂದು ಹೇಳುತ್ತಾ ತಪಸ್ಸು ಮಾಡಿದ್ದೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯು ಹೀಗೆ ಹೇಳುತ್ತಾರೆ, ನಿನ್ನೊಂದಿಗೆ ಸುಳ್ಳು ಮಾತನಾಡಬಾರದು ಎಂದು ಹೇಳಿದ ಸಾಧುವಿನ, ಎಲ್ಲ ಜೀವಿಗಳು ಸಮಾನ ಎಂದು ಹೇಳಿದ ಸಾಧುವಿನ, ಭಗವಂತನೇ ಎಲ್ಲವೂ ಎಂದು ಹೇಳಿದ ಸಾಧುವಿನ ಮತ್ತು ಎಲ್ಲ ಜೀವಿಗಳ ಬಗ್ಗೆ ದಯೆಯಿಂದ ಇರಬೇಕು ಎಂದು ಹೇಳಿದ ಸಾಧುಗಳ ತಲೆಗಳನ್ನು ಕತ್ತರಿಸಿ ನನ್ನ ಬಳಿಗೆ ತೆಗೆದುಕೊಂಡು ಬಾ, ಆಗ ನಿನಗೆ ಮಂತ್ರೋಪದೇಶ ಮಾಡುತ್ತೇನೆ ಎಂದು ಹೇಳಿ ಸುಬ್ರಹ್ಮಣ್ಯ ಸ್ವಾಮಿಯು ದಂಡಪ್ಪನ ಕೈಗೆ ಒಂದು ಖಡ್ಗವನ್ನು ಕೊಟ್ಟರು. ಆಗ ದಂಡಪ್ಪನು ಆ ಖಡ್ಗವನ್ನು ತೆಗೆದುಕೊಂಡು ಸ್ವಲ್ಪ ಮುಂದೆ ಹೋದನು ಮತ್ತು ತಾನೇ ಹೀಗೆ ಯೋಚಿಸಿದ, ನಾನು ಯಾವುದಕ್ಕಾಗಿ ಈ ಜಪವನ್ನು ಮಾಡುತ್ತಿದ್ದೇನೋ, ಮತ್ತೆ ನಾನು ಹೋಗಿ ಆ ಹಿಂಸೆಯ ಕೆಲಸ ಮಾಡುವುದೇಕೆ? ಎಲ್ಲ ಪ್ರಾಣಿಗಳನ್ನು ನನ್ನಂತೆಯೇ ಸಮಾನವೆಂದು ನೋಡಬೇಕು. ಎಲ್ಲ ಪ್ರಾಣಿಗಳಲ್ಲಿ ದೇವರನ್ನೇ ಕಾಣಬೇಕು. ಎಲ್ಲ ಪ್ರಾಣಿಗಳನ್ನು ದಯೆಯಿಂದ ನೋಡಬೇಕು ಎಂಬ ಉಪದೇಶದಿಂದಲೇ ಅಲ್ಲವೇ ನಾನು ಈ ತಪಸ್ಸನ್ನು ಮಾಡುತ್ತಿರುವುದು? ನಾನು ಇವೆಲ್ಲವನ್ನು ಬಿಟ್ಟು ಮತ್ತೆ ಹಿಂಸೆ ನೀಡುವುದೇಕೆ? ಆ ಸಾಧುಗಳು ಸಹ ನನ್ನಂತೆಯೇ ಜೀವ ಇರುವವರಲ್ಲವೇ? ಅವರ ಸಾವಿನಿಂದ ಸಿಗುವ ಮಂತ್ರೋಪದೇಶದಿಂದ ನಾನು ಹೇಗೆ ಸಂತೋಷವಾಗಿರುತ್ತೇನೆ? ಹೀಗೆ ಯೋಚಿಸಿ ದಂಡಪ್ಪನು ಹಿಂದಿರುಗಿ ಸುಬ್ರಹ್ಮಣ್ಯ ಸ್ವಾಮಿಯ ಹತ್ತಿರ ಹೋಗುತ್ತಾನೆ. ಸುಬ್ರಹ್ಮಣ್ಯ ಸ್ವಾಮಿಯು ಇದೆಲ್ಲವನ್ನು ಗಮನಿಸುತ್ತಾ ಮಂದಹಾಸ ಬೀರುತ್ತಾ ಇದ್ದರು. ದಂಡಪ್ಪನು ಸುಬ್ರಹ್ಮಣ್ಯ ಸ್ವಾಮಿಯ ಬಳಿಗೆ ಬಂದು ಹೀಗೆ ಹೇಳುತ್ತಾನೆ, ಸ್ವಾಮಿ, ನಾನು ಈ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ನಾನು ಸುಳ್ಳು ಹೇಳುವುದನ್ನು ಬಿಟ್ಟಿದ್ದೇನೆ. ಎಲ್ಲರನ್ನೂ ನನ್ನೊಂದಿಗೆ ಸಮಾನವಾಗಿ ನೋಡುತ್ತಿದ್ದೇನೆ. ನನಗೆ ಭಗವಂತನ ಬಗ್ಗೆ ಸಂಪೂರ್ಣ ವಿಶ್ವಾಸವಿದೆ ಮತ್ತು ನಾನು ಎಲ್ಲ ಪ್ರಾಣಿಗಳ ಬಗ್ಗೆಯೂ ದಯೆಯಿಂದ ಇರುತ್ತಿದ್ದೇನೆ. ಈ ನಾಲ್ಕು ಗುಣಗಳು ನನ್ನಲ್ಲಿಯೇ ಇವೆ. ಆದ್ದರಿಂದ ಅವರ ತಲೆಗಳ ಬದಲಿಗೆ ನನ್ನ ತಲೆಯನ್ನು ನಿನಗೆ ಕತ್ತರಿಸಿ ಕೊಡುತ್ತೇನೆ. ನನಗೆ ಮಂತ್ರದೀಕ್ಷೆ ನೀಡಿ ಎಂದು ದಂಡಪ್ಪನು ತನ್ನ ತಲೆಯನ್ನು ತಾನೇ ಕತ್ತರಿಸಿಕೊಳ್ಳಲು ಮುಂದಾಗುತ್ತಿದ್ದಾಗ ದಂಡಪ್ಪನ ಕೈಯಿಂದ ಆ ಖಡ್ಗವು ಅದೃಶ್ಯವಾಯಿತು. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ಹೀಗೆ ಹೇಳುತ್ತಾರೆ, ದಂಡಪ್ಪ, ನಿನ್ನಲ್ಲಿ ಈ ಸದ್ಗುಣ ಬಂದಿದೆಯೇ ಇಲ್ಲವೇ ಎಂದು ತಿಳಿಯುವುದಕ್ಕಾಗಿಯೇ ಈ ಪ್ರಶ್ನೆಯನ್ನು ನಿನ್ನನ್ನು ಕೇಳಿದ್ದೇನೆ. ನಿನಗೆ ಯಾವುದೇ ಮಂತ್ರದೀಕ್ಷೆಯ ಅವಶ್ಯಕತೆ ಇಲ್ಲ. ಈ ನಾಲ್ಕು ವಿಷಯಗಳನ್ನು ಆಚರಿಸುವವರಿಗೆ ಯಾವುದೇ ಮಂತ್ರಗಳು ಬೇಕಿಲ್ಲ. ಇಂದಿನಿಂದ ನೀನು ನನ್ನ ಸ್ವಂತವಾದೆ. ನಿನಗೆ ಈಗಲೇ ಮುಕ್ತಿಯನ್ನು ಕರುಣಿಸುತ್ತಿದ್ದೇನೆ ಎಂದು ಹೇಳಿ ಸುಬ್ರಹ್ಮಣ್ಯ ಸ್ವಾಮಿಯು ದಂಡಪ್ಪನನ್ನು ತನ್ನಲ್ಲಿಯೇ ಐಕ್ಯ ಮಾಡಿಕೊಂಡರು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಸುಬ್ರಹ್ಮಣ್ಯ ಸ್ವಾಮಿ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.